ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ, ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ. ಶ್ರದ್ಧೆಯೊಳಿದ್ದವಗಿದ್ದಲ್ಲೇ ಹರಿಬುದ್ಧಿಗೆ ಗೋಚರವಾಗುತ್ತಾನೆ. ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ, ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ. ಉದ್ದವಗೊಲಿದಿಹ ಸಿದ್ಧರ ಪೊರೆದಿಹ ಬದ್ಧನಲ್ಲದ ನಿರುದ್ಧ ಹರಿಯುತ. ಉದ್ದವಗೊಲಿದಿಹ ಸಿದ್ಧರ ಪೊರೆದಿಹ ಬದ್ಧನಲ್ಲದ ನಿರುದ್ಧ ಹರಿಯುತ. ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ, ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ. ಶ್ರದ್ಧೆಯೊಡಿದ್ದವಗಿದ್ದಲ್ಲೇ ಹರಿಬುದ್ಧಿಗೆ ಗೋಚರವಾಗುತ್ತಾನೆ. ಗುದ್ದುತ ಕಂಸನ ಉದ್ಧಟತನವ ಸದ್ದಡಗಿಸಿರುವ ಶುದ್ಧ ಚರಿತ ಹರಿ. ಗುದ್ದುತ ಕಂಸನ ಉದ್ಧಟತನವ ಸದ್ದಡಗಿಸಿರುವ ಶುದ್ಧ ಚರಿತ ಹರಿ. ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ, ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ. ಶ್ರದ್ಧೆಯೊಳಿದ್ದವಗಿದ್ದಲ್ಲೇ ಹರಿಬುದ್ಧಿಗೆ ಗೋಚರವಾಗುತ್ತಾನೆ. ಕ್ರುದ್ಧನಾಗಿ ತಾನೆದ್ದು ಕಂಭದಲ್ಲಿ ಮುದ್ದಾಡುತ್ತ ಪ್ರಹ್ಲಾದ ಗೊಲಿದವನು. ಕ್ರುದ್ಧನಾಗಿ ತಾನೆದ್ದು ಕಂಭದಲ್ಲಿ ಮುದ್ದಾಡುತ್ತ ಪ್ರಹ್ಲಾದ ಗೊಲಿದವನು. ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ, ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ. ಶ್ರದ್ಧೆಯೊಳಿದ್ದವಗಿದ್ದಲ್ಲೇ ಹರಿಬುದ್ಧಿಗೆ ಗೋಚರವಾಗುತ್ತಾನೆ. ವಿದ್ಯಮ ಪಾಶದಿ ಮತ್ಸುತ ಮೋಹದೊಳಿದ್ದವನನು ಉದ್ಧಾರಗೈದಾತ. ವಿದ್ಯಮ ಪಾಶದಿ ಮತ್ಸುತ ಮೋಹದೊಳಿದ್ದವನನು ಉದ್ಧಾರಗೈದಾತ. ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ, ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ. ಶ್ರದ್ಧೆಯೊಳಿದ್ದವಗಿದ್ದಲ್ಲೇ ಹರಿಬುದ್ಧಿಗೆ ಗೋಚರವಾಗುತ್ತಾನೆ.
ಭಾರತ್ ಮಾತಾ ಕಿ. ನಮ್ಮ ನಡಿಗೆ, ನಮ್ಮ ನಡಿಗೆ, ಪರಿಸರ ಬೆಳೆಸಿ, ಪರಿಸರ ಬೆಳೆಸಿ.
ಸ್ವಚ್ಛತಾ ಆಂದೋಲನ ಅಂತ ಹೇಳಿ ಒಂದು ಟೀಮ್ ರೆಡಿ ಮಾಡ್ಕೊಂಡಿದ್ವಿ. ಇದು ಬಾಲ್ ಭವನ ಗಾರ್ಡನ್ ಪಕ್ಕ ಒಂದು ಬನ್ನಿ ಗಿಡ ಐತಿ, ಅದ್ರ ಹಿಂದೆ ಎಲ್ಲ ಫೋಟೋಸ್ಗಳನ್ನ ಹಾಕಿದ್ರ. ದಯಮಾಡಿ ಯಾರು ನಿಮ್ಗೆ ಮನೇಲಿ ವೇಸ್ಟ್ ಬ್ಯಾಡಪ್ಪ ಅದು ಫೋಟೋ ಅಂತಂದ್ರ ಅದನ್ನ ಎಲ್ ಬೇಕಂದಲ್ಲಿ ಇಟ್ಟು ಧರ್ಮಕ್ಕ ಹಾನಿ ಮಾಡಕ್ ಹೋಗ್ಬೇಡ್ರಿ. ಹಂಗೇನಾರ ನಿಮ್ಗೆ ಫೋಟೋ ಬ್ಯಾಡಪ್ಪ ಅಂತಂದ್ರ ಅದನ್ನ ಫ್ರೇಮ್ ಮತ್ತೆ ಗ್ಲಾಸ್ ಡಿವೈಡ್ ಮಾಡ್ರಿ. ಅದ್ರೊಳಗಿನ ಪೇಪರ್ ಇರುತ್ತೆ, ಆ ಪೇಪರ್ನ ತೆಗೆದ ಒಂದು ಪಾಟ್ ತಗೊಂಡು ಆ ಪಾಟ್ ಒಳಗ ಅದನ್ನ ಮಣ್ಣು ಪೇಪರ್ ಹಾಕಿ ಅದ್ರ ಮೇಲೆ ಗಿಡ ಬೆಳೆಸ್ರಿ. ಉಳಿದಿದ್ದು ನೀವು ಫ್ರೇಮ ಮತ್ತೆ ಗ್ಲಾಸ್ನ ಡಿವೈಡ್ ಮಾಡಿ ಕಸದ ಗಾಡಿಯವ್ರಿಗೆ ಕೊಡ್ರಿ. ನೀರೊಳಗೆ ಹಾಕೋದು ಅಥವಾ ಯಾವ್ದಾದ್ರು ಒಂದು ಗಾರ್ಡನ್ ಗುಡಿ ಅಲ್ಲೇ ತಂದು ಇಡಕ್ ಹೋಗ್ಬೇಡ್ರಿ. ಒಬ್ರು ಮಾಡೋದ್ರಿಂದ ಅದು 100 ಫೋಟೋ ಅಲ್ಲೇ ಜಮಾ ಆಗ್ತೈತಿ. ದಯಮಾಡಿ ನಿಮ್ಗೆಲ್ಲರಿಗೂ ಕೈ ಮುಗಿದ್ ಕೇಳ್ಕೊತೇವಿ, ಯಾರು ತಮ್ಮ ತಮ್ಮ ದೇವ್ರದ್ ಮನೆಯಲ್ಲಿರುವಂತ ದೇವ್ರ ಫೋಟೋಗಳನ್ನ ಎಲ್ಲಂದ್ರಲ್ಲೇ ಹಾಕಕ್ ಹೋಗ್ಬೇಡ್ರಿ. ಇದೊಂದು ನಮ್ದು ಸ್ವಚ್ಛತಾ ಆಂದೋಲನ ಪರಿವಾರದಿಂದ ರಿಕ್ವೆಸ್ಟ್. ಆಮೇಲೆ ಎಲ್ಲಾದ್ರೂ ನಿಮ್ಗ ಸಾರ್ವಜನಿಕರಿಗ ಅಲ್ಲೇ ಜಾಸ್ತಿ ಫೋಟೋ ಇದಾವ, ಅದು ನಮ್ ಕಡೆ ನಿಮ್ ಕಡೆಯಿಂದ ಆಗಲ್ಲ ಅಂತಂದ್ರ ಅದನ್ನ ನಮ್ಗ ಸ್ವಚ್ಛತಾ ಆಂದೋಲನ ಪರಿವಾರದವ್ರಿಗ ತಿಳಿಸ್ರಿ.
ನಮ್ಗೆ ಫೋನ್ ಮಾಡು.
ನಾವು ಸಂಡೇ ಒಂದ್ಸಲ ಬಂದು ಆ ಫೋಟೋಸ್ನ ಎಲ್ಲ ಕ್ಲೀನ್ ಮಾಡಿ ನಿಮ್ಗ ಕ್ಲೀನ್ ಮಾಡಿ ಆ ಇದನ್ನ ಗುಡಿ ಅಥವಾ ಏನೋ ಗಾರ್ಡನ್ ಏನೋ ಇದ್ರು ನಾವು ಅದನ್ನ ಬಂದು ನಿಮ್ಗೆ ಕ್ಲೀನ್ ಮಾಡಿ ಕೊಡ್ತೇವಿ. ಇದೊಂದು ನಮ್ದು ಹಂಬಲ್ ರಿಕ್ವೆಸ್ಟ್. ದಯಮಾಡಿ ಯಾರು ಫೋಟೋಸ್ನ ಅಲ್ಲಲ್ಲಿಂದ ಹಾಕ್ಬೇಡ್ರಿ. ಬೋಲೋ ಭಾರತ್ ಮಾತಾ ಕಿ.
ನಾನು ವಿಜಯ ಮಲ್ಲಪ್ಪ ಪೂಜಾ. ದಯವಿಟ್ಟು ಎಲ್ಲರಿಗೂ ಈ ವಿಡಿಯೋ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದ್ರೆ, ಈ ದೇವ್ರ ಫೋಟೋನ ಅಲ್ಲಿ ಇಲ್ಲಿ ಇಡಾಕ್ ಹೋಗ್ಬೇಡ್ರಿ. ಈ ಇಡೋದ್ರಿಂದ ಏನೈತಲ್ಲ, ನಮ್ಮ ಧರ್ಮಕ್ಕೆ ನಾವು ಅನ್ಯಾಯ ಮಾಡ್ದಂಗೆ ಆಕೈತಿ. ನಮ್ಮ ಧರ್ಮ ನಾವು ಕಾಪಾಡ್ಬೇಕು. ಧರ್ಮೋ ರಕ್ಷತಿ ರಕ್ಷಿತ ಅಂತಂದು ಹೇಳ್ತಾರಲ್ಲ, ಆ ಮಾತಿಗೆ ನಾವು ಬದ್ಧರಾಗಬೇಕಂತಂದ್ರೆ ದಯವಿಟ್ಟು ಫೋಟೋವನ್ನ ಅಲ್ಲಿ ಇಡಾಕ ಹೋಗ್ಬೇಡ್ರಿ. ಇಡೋದು ಇತ್ತಂತಂದ್ರೆ ನೀವು ಅದೇನಾರ ಮುಕ್ಕಾಗಿತ್ತಂತಂದ್ರೆ, ಭಿನ್ನವಾಗಿತ್ತಂತಂದ್ರೆ ಅದನ್ನು ನೀವು ನಿಮ್ಮ ಮನೆಯಲ್ಲಿನೇ ಯಾವ್ದಾರ ಅದು ಫೋಟೋ ಫ್ರೇಮ್ ತೆಗೆದ ಗ್ಲಾಸ್ ಯಾರಿಗೂ ತಾಗ್ದಂಗೆ ನೋಡ್ಕೊಂಡ ನೀವು ಅದನ್ನ ಇದನ್ನ ಮಾಡ್ರಿ.
ಪಾಟ್ನಲ್ಲಿಟ್ಟು
ಅದನ್ನ ಪಾಟ್ನಾಗ ಇಟ್ಟು ಅದನ್ನ ಅದ್ರ ಮೇಲೆ ಗಿಡ ಹಚ್ಚೋದಾಗಲಿ ಇದನ್ನ ಮಾಡೋದಾಗಲಿ ಮಾಡ್ರಿ ದಯವಿಟ್ಟು.
ಭಾರತ್ ಮಾತಾ ಕಿ ಜೈ.
ಬೋಲೋ ಭಾರತ್ ಮಾತಾ ಕಿ ಜೈ.
नमस्कार। ये स्वच्छ आंदोलन हम किस लिए कर रहे हैं कि यहाँ पे फोटो फ्रेम भगवान की या कोई भी फोटो फ्रेम जो आपके घर के आसपास या आप फेंको मत बाहर, उसको कहीं पे भी जाके रखो मत। ये एक हमारे हिंदू धर्म बोलो या फिर आप कौन सा भी धर्म बोलो, ये कोई नहीं बोलता आपको जाके कहीं पे भी रखो फोटोज वगैरह। उसको आप यूज करो या फिर लो मत, या फिर लेके उसको कहीं फेंको मत। ये एक अच्छा काम नहीं है जो आपके हिसाब से सही है, बट ये सही नहीं है। आप उसको इस्तेमाल ही इतना ही करो कि जितना फोटो चाहिए उतना ही लो, और कहीं जाके दूसरों के घर पे दूसरों के जगह के सामने कहीं मत फेंको। ये हर एक इंसान का कर्तव्य है कि कोई चीज अपना घर अच्छा रखने के लिए दूसरों के यहाँ फेंको मत। आप इस चीज को ध्यान में रख के हर चीज के लिए फोटो वगैरह केयरफुली कहीं जाके भी रखो, बट आपको ध्यान रखना है कि किसी के यहाँ फेंक के रख के मत आओ या रखो मत।